Hi hello friends, welcome back to my channel. ನಾನು ನಿಮ್ಮ Ashwini shreenath. ನಮ್ಮ ಹಿತ್ತಲಲ್ಲೇ ಇವತ್ತು ಬದನೆಕಾಯಿ ಬಿಟ್ಟಿತ್ತು, ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಕಟ್ ಮಾಡೋದಕ್ಕಂತ ಬಂದೆ. 3 ಬದನೆಕಾಯಿ ಏನೋ ಸಿಕ್ಕಿತ್ತು. ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು. ಇನ್ನು ಚಿಗ್ರೆ ಇದು ಇಷ್ಟು ಚಿಕ್ಕದಾಗಿದೆ, ಫುಲ್ ಬೆಳೆದ ಮೇಲೆ ಇನ್ನೂ ಸ್ವಲ್ಪ ದೊಡ್ಡದಾಗತ್ತೆ. ಸೊ ಬದನೆಕಾಯಿ ಕಟ್ ಮಾಡಿದ್ರೆ ಬೇಗ ಕಪ್ಪಾಗಿಬಿಡತ್ತೆ. ಅದಕ್ಕೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಸ್ವಲ್ಪ ನೀರಿಗೆ ಉಪ್ಪನ್ನು ಹಾಕಿಬಿಟ್ಟು ಅದು ಚೆನ್ನಾಗಿ ಕರಗಿದ ಮೇಲೆ ನಾವು ಅದಕ್ಕೆ ಬದನೆಕಾಯಿ ಕಟ್ ಮಾಡಿಬಿಟ್ಟು ಆ ಉಪ್ಪು ನೀರೊಳಗೆ ಹಾಕಿಟ್ರೆ ಎಷ್ಟೊತ್ತು ಹಾಕಿಟ್ರೂ ಬದನೆಕಾಯಿ ಕಪ್ಪಾಗಲ್ಲ, ಪ್ಲಸ್ ತುಂಬ ಫ್ರೆಶ್ ಆಗಿ ಕೂಡ ಇರುತ್ತೆ. ಸೊ ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಕರ್ಗ ಹೋಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲೇ ಕಟ್ ಮಾಡಿಬಿಟ್ಟು ಆ ಉಪ್ಪು ನೀರೊಳಗಡೆ ಹಾಕಿಟ್ಟೆ. ನೀವು ಕೂಡ ಈ ಟಿಪ್ಸ್ನ ಯೂಸ್ ಮಾಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕೆಂದರೆ ಎಣ್ಣೆಯಲ್ಲೇ ಇದು ಬದನೆಕಾಯಿ ಬೇಯಬೇಕು. ಸೊ ಆಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಈರುಳ್ಳಿನ ಮತ್ತು ಟೊಮೊಟೊನ ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿದೆ. ಆಮೇಲೆ ನಾನು ಇದಕ್ಕೆ ಸ್ವಲ್ಪನೂ ನೀರು ಹಾಕಲ್ಲ, ಬರೀ ಈ ಒಗ್ಗರಣೆಲೇ ಬದನೆಕಾಯಿ ಬೇಯಬೇಕು, ತುಂಬ ಚೆನ್ನಾಗಿರತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ನೀರು ಹಾಕಿ ಟ್ರೈ ಮಾಡಿ ನೋಡಿ, ನೀರು ಹಾಕದೇ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಪ್ಲಸ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಎಷ್ಟೊತ್ತು ತನಕ ನಾನು ಇಟ್ಟಿದ್ದೀನಿ, ಆದರೂ ಸ್ವಲ್ಪನೂ ಕಪ್ಪಾಗಿಲ್ಲ, ಫ್ರೆಶ್ ಆಗೇ ಇದೆ. ಸೊ ಅದನ್ನು ಆ ಒಗ್ಗರಣೆ ಒಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು, ನೋಡಿ ನಾನು ಸ್ವಲ್ಪನೂ ನೀರು ಹಾಕ್ತಾಯಿಲ್ಲ, ಹಾಗೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಾಯಿ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಅವಾಗವಾಗ ನೋಡ್ತಾ ಇರಬೇಕು, ಯಾಕೆಂದರೆ ನೀರು ಹಾಕಿರಲ್ಲ, ತಳ ಹಿಡಿತಾ ಇರುತ್ತೆ. ಅವಾಗವಾಗ ನೀವು ನೋಡ್ತಾ ಇರಬೇಕು. ಆಮೇಲೆ ಒಂದು 10 ನಿಮಿಷ ಆದಮೇಲೆ ನೀರೆಲ್ಲ ಫುಲ್ ಅದೇ ಬಿಟ್ಕೊಂಡು ಅದೇ ಚೆನ್ನಾಗಿ ಬೆಂದಿರತ್ತೆ. ನೀರಿದ್ದರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿ, ನೀರಿಲ್ಲ ಅಂತಂದರೆ ಸ್ವಲ್ಪ ಕಾಯಿ ತುರಿನ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬದನೆಕಾಯಿ ಪಲ್ಯ ರೆಡಿ. ಇದು ಚಪಾತಿಗೆ ಮತ್ತು ದೋಸೆಗೆ ತುಂಬ ಚೆನ್ನಾಗಾಗತ್ತೆ, ರೈಸ್ಗೆ ಕೂಡ ಚೆನ್ನಾಗಾಗತ್ತೆ. ಆಮೇಲೆ ಹುರುಳಿ ಕಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನಮ್ಮ ಪಕ್ಕದ ಮನೇಲಿ ಹುರುಳಿ ಕಾಳು ಕೊಟ್ಟಿದ್ದರು. ಇದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ಇದರ ರಸದಲ್ಲಿ ನಾವು ಸಾರು ಮಾಡ್ತೀವಿ, ಅದಕ್ಕೆ ಹುರುಳಿ ಕಟ್ಟು ಅಂತ ಹೇಳ್ತೀವಿ. ಫಸ್ಟ್ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಇದರಲ್ಲಿ ಕಲ್ಲಿರುತ್ತೆ, ಆಮೇಲೆ ಹೊಟ್ಟು, ಆಮೇಲೆ ಹುರುಳಿ ಕಾಳಿನ ಚೆಟ್ಟೆಲ್ಲ ಇರುತ್ತೆ. ಸೊ ಚೆನ್ನಾಗಿ ತೊಳ್ಕೊಂಡು ನಾವು ಅದನ್ನು ಸೋಸ್ಕೋಬೇಕು. ಇಲ್ಲ ಅಂತಂದರೆ ಅದು ಹೊಟ್ಟೆಲ್ಲ ಅದರಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ನಮ್ಗೆ ಹಾಗೆ ನೋಡಿದ್ರೆ ಹುರುಳಿಕಾಳು ಫ್ರೆಶ್ ಆಗಿದೆ ಅನಿಸುತ್ತೆ. ನೋಡಿ ತೊಳೆದ್ರೇ ಅದರಲ್ಲಿ ಎಷ್ಟು ವೇಸ್ಟೇಜ್ ಇದೆ ಅಂತ ಗೊತ್ತಾಗೋದು. ಸೊ ನೀವು 1 kg ಹುರುಳಿನ ತೊಗೊಂಡ್ರೆ ಏನಿಲ್ಲ ಅಂದರೂ 5 ರಿಂದ 6 ಲೀಟ್ರ್ ನೀರು ಹಾಕಿಬಿಟ್ಟು 1ರಿಂದ 2 ಅವರ್ ಅಂತೂ ಚೆನ್ನಾಗಿ ಕುದಿಸ್ಲೇಬೇಕು. ಇನ್ನು ಕುಕ್ಕರಲ್ಲಾದರೆ ಬೇಗ ಬೇಯುತ್ತೆ, ಬಟ್ ಅಷ್ಟು ಟೇಸ್ಟಿಯಾಗಿರಲ್ಲ. ಸೊ ಒಲೆನಲ್ಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಆಮೇಲೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಹುಣಸೆ ಹಣ್ಣು ಇದಿಷ್ಟನ್ನು ಹಾಕಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಒಂದು ಬಿಳಿಗಲ್ಲನ್ನು ತೊಗೊಂಡಿದ್ದೀನಿ. ಕಲ್ಲಿಂದ ಒಗ್ಗರಣೆ ಕೊಡ್ತೀವಿ ನಾವು ಈ ಹುರುಳಿಕಾಳಿಗೆ. ಸೊ ಆ ಕಲ್ಲನ್ನು ಕೆಂಡದಲ್ಲಿ ಬಿಸಿ ಆಗೋದಕ್ಕೆ, ಅಂದರೆ ಕಾಯೋದಕ್ಕೆ ಹಾಕಿದೆ. ಬಿಳಿ ಕಲ್ಲು, ಬಿಳಿಗಲ್ಲು ಅಂತ ಹೇಳ್ತೀವಿ ನೋಡಿ. ಇಷ್ಟು ಹಾಲು ಸಿಕ್ಕಿದೆ ನಮಗೆ, ಹುಳ್ಳಿ ಹಾಲು ಅಂತ ಹೇಳ್ತೀವಿ ಅದಕ್ಕೆ. ನಾವು ಮಾಡಿಟ್ಕೊಂಡಿರೋಂಥ ಪೇಸ್ಟ್ನ ಅದಕ್ಕೆ ಹಾಕಿ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ನೀವು ಕಲ್ಲಲ್ಲಿ ಒಗ್ಗರಣೆ ಕೊಡ್ತೀವಲ್ಲ, ಆ ಒಗ್ಗರಣೆನೇ ಸಾಕು ಅಂತಂದರೆ ಸಪ್ರೇಟ್ ಒಗ್ಗರಣೆ ಬೇಡ. ಇಲ್ಲ ಇನ್ನೊಂದು ಒಗ್ಗರಣೆ ಬೇಕು ಅನ್ನಂಗಿದ್ರೆ ಮಾಮೂಲಿ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಗ್ಗರಣೆ, ಅಂದರೆ ಮಾಮೂಲಿ ನಾವೆಲ್ಲ ಸಾಂಬಾರಿಗೆ ಹೇಗೆ ಒಗ್ಗರಣೆ ಕೊಡ್ತೀವೋ ಆ ಥರ ಇದಕ್ಕೂ ಒಗ್ಗರಣೆ ಕೊಡ್ಬೋದು. ಚೆನ್ನಾಗಿ ಹುರುಳಿ ಹಾಲು ಕುದ್ಮೇಲೆ ಅದಕ್ಕೆ ನೀವು ಇದರಿಂದ ಒಗ್ಗರಣೆ ಕೊಡ್ಬೋದು. ಇಲ್ಲ ನಮಗೆ ಕಲ್ಲಿನ ಒಗ್ಗರಣೆ ಮಾತ್ರ ಸಾಕು ಅನ್ನೋರು ಈ ಒಗ್ಗರಣೆದೇನು ನೆಸೆಸಿಟಿ ಇರಲ್ಲ, ಬಟ್ ಚೆನ್ನಾಗಿರತ್ತೆ. ಎರಡು ಒಗ್ಗರಣೆ ಕೊಟ್ಟರೆ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ. ಬನ್ನಿ ಇವಾಗ ಒಲೆಗೆ ಹಾಕಿರೋ ಕಲ್ಲು ಹೇಗಾಗಿದೆ ಅಂತ ಹೇಳಿ ನೋಡೋಣ. ಬಿಳಿ ಕಲ್ಲು ಆಗಿರೋದ್ರಿಂದ ತುಂಬ ಕೆಂಪಾಗಬೇಕು ನೋಡಿ, ಕೆಂಡ ಹೆಂಗೆ ಕಾಣಿಸ್ತಾ ಇದೆಯೋ ಹಾಗೆ ಆಗಬೇಕು. ಬಟ್ ನಮ್ಮ ಕಲ್ಲಷ್ಟು ಕೆಂಪು ಆಗಿರಲಿಲ್ಲ. ಆಗಬೇಕು ಅಂದರೆ ಒಂದು ಕಾಲು ಗಂಟೆನಾದರೂ ನಾವು ಆ ಕೆಂಡದೊಳಗಡೆ ಇಡಬೇಕು ಅದನ್ನು. ಸೊ ಅದನ್ನು ತೊಗೊಂಡು ಬಂದುಬಿಟ್ಟು ಅದ್ರ ಮೇಲೆ ಒಂದು 3ರಿಂದ 4 ಬೆಳ್ಳುಳ್ಳಿನ ಜಜ್ಜಿ ಈ ಥರ ಇಟ್ಬಿಟ್ಟು ಅದ್ರ ಮೇಲೆ ನಾವು ಎಣ್ಣೆಯನ್ನು ಹಾಕಬೇಕು. ಕೊಬ್ಬರಿ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ನೀವು ಯಾವ ಎಣ್ಣೆ ಇದೆಯೋ ಆ ಎಣ್ಣೆನ ಹಾಕಿ ಹಾಕಿ ಸಡನ್ಲಿ ಪಾತ್ರೆನ ಮುಚ್ಚಿಬಿಡಬೇಕು. ನೋಡಿ, ಅದು ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಇನ್ನೂ ಮುಚ್ಚಿಲ್ಲ. ಕಲ್ಲು ಹಾಕುವಾಗ ಹುಷಾರು, ಅದು ಬಿಸಿ ಇರೋದ್ರಿಂದ ಖುದ್ದು ಮೈಗೆಲ್ಲ ಹಾರತ್ತೆ. ಸ್ವಲ್ಪ ದೂರದಿಂದ ನಿಂತ್ಕೊಂಡು ಹಾಕಿ. ಕಲ್ಲು ಹಾಕಿದ ತಕ್ಷಣ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ತೆಗೆದ್ರೆ ಅದ್ರ ಫ್ಲೇವರ್ ಇಡೀ ಮನೆ ತುಂಬ ಗಮ್ ಅಂತಿರತ್ತೆ. ಅನ್ನದ ಜೊತೆಗೆ ಹುಳ್ಳಿ ಹಾಲು ಸಾಂಬಾರು ಹಾಕ್ಕೊಂಡು ಬದನೆಕಾಯಿ ಪಲ್ಯ ಜೊತೆಗೆ ತಿಂತಾಯಿದ್ರೆ ಅದ್ರ ಮಜನೇ ಬೇರೆ. ಯಾರೆಲ್ಲ ಈ ಥರ ಹುಳ್ಳಿ ಹಾಲು ಸಾಂಬಾರು ಮಾಡ್ತೀರಾ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.